ಕಂಪ್ಲೇಂಟ್ ಆದಮೇಲೆ ನಮಗೇನು ಹಿಂಸೆ ಅನುಭವಿಸಿದೆಯಲ್ಲ, ಅದು ಇನ್ನೂ 1000 ಪಟ್ಟಾಗೋಗಿದೆ ಸರ್.
ಅಪ್ಪಾಜಿ ಇಲ್ಲೇ ಇದ್ದೆ.
ಯಾಕೋ ಬಾ ಮರಿ.
ಅಪ್ಪಾಜಿ ಏನು ಮಾಡಿದೆ ನೀವು? ಒಳಗೆ ಕರ್ಕೊಂಡೋಗಿ ಏನು ಮಾಡಿದ್ರಿ ಅಪ್ಪಾಜಿ?
ಕೇಳಮ್ಮ ಏನು ಮಾಡಿದೆ ಅಂತ. ನನ್ನ ಮಗಳು ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯಿತು, ಒಳಗೆ ಯಾಕಪ್ಪ? ಅವಳು ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದ್ದಾಳೆ ಅಪ್ಪಾಜಿ.
ಅಲ್ಲ ಮರಿ, ನಾನು ಒಂದು ನಿಮಿಷ ಹೇಳ್ತೀನಿ ಕೇಳು.
ಹಾಂ,
ಬಾಗ್ಲಾಗ ಬರೋದು ಬೇಡ. ಅವಳು ನನ್ನ ಮೊಮ್ಮಗಳಿದ್ದಂಗೆ, ತುಂಬ ಒಳ್ಳೆ ಹುಡುಗಿ ಅವಳು. ನೋಡಿದೆ ನಾನು, ಚೆನ್ನಾಗಿ ಬೆಳೆಸು. ಏನು ಸಹಾಯ ಬೇಕೋ ನಾನು ಮಾಡ್ತೀನಿ.
ಅವಳು ಬ್ಲೌಸ್ ಒಳಗೆ ಕೈ ಹಾಕಿದ್ದೀರಲ್ಲ ಅಪ್ಪಾಜಿ, ನಾನು ಶರ್ಟ್ ಒಳಗೆ ಕೈ ಹಾಕಿ ಅಪ್ಪಾಜಿ ಎಲ್ಲರೂ ಹಿಂಗೇನೆ ದೌರ್ಜನ್ಯ
ಇಲ್ಲ ಮರಿ, ಇಲ್ಲ.
Back.
ಅಲ್ಲ ಮರಿ, ಒಂದು
ಮಾಡೋದು ನನಗೆ.
Home.
ನಿಮಿಷ
Pause.
ನನಗೂ ನನ್ನ ಮನೆ ಒಳಗೆ
2.
ನನ್ನ
ನುಗ್ಗಿ ನನಗೆ
Take a photo while shooting a video.
ಮಾತು ಸ್ವಲ್ಪ ಕೇಳು. ಅವಳು ನನ್ನ ಮೊಮ್ಮಗಳಿದ್ದಂಗೆ, ತುಂಬ ಒಳ್ಳೆ ಹುಡುಗಿ. ಚೆಕ್ ಮಾಡಿದೆ, ಅವಳು ಮುಂದೆ ಒಳ್ಳೇದಾಗುತ್ತೆ. ಏನು ಬೇಕು ನಾನು ಸಹಾಯ ಮಾಡ್ತೀನಿ, ಚೆನ್ನಾಗಿ ನೋಡ್ಕೊ ಅಷ್ಟೆ.
ಹೆಂಗೆ ಸಹಾಯ ಮಾಡ್ತೀರಾ? ಅಷ್ಟು 9 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಅಪ್ಪಾಜಿ.
ಏನು ಬೇಕು
ನನಗೆ ನಿನ್ನೆ NOC ಕೊಟ್ಟಿದ್ದಾರೆ ನಮ್ಮ ಲಾಯರ್, 9ನೇ ಲಾಯರ್. ನಾನು ಎಷ್ಟು ಅಂತ ನನ್ನ ಲಾಯರ್ಗಳನ್ನ ಹಿಡಿಯೋದು?
ಅಲ್ಲ ಮರಿ, ನಿನ್ಗೇನು ಬೇಕು ಹೇಳು, ನಾನು ಮಾಡ್ತೀನಿ ಅಂದೆ.
ನಾನು ಲಾಯರ್ ಇಡ್ತೀನಿ, ನಾನು ಎಲ್ಲ ಇಲ್ಲ SIT ಮಾಡಿಸಿ, ನಾನೆಲ್ಲ ವಿತ್ ಪ್ರೂಫ್ ಸಮೇತ ಕೊಡ್ತೀನಿ. SIT form ಮಾಡಿಸಿ, ಸ್ಪೆಷಲ್ ಇನ್ವೆಸ್ಟಿಗೇಷನ್.
ಯಾರನ್ನು ಮಾಡು.
ನೀವು ನೋಡಿ, ನಾವು ವಿಡಿಯೋವನ್ನು ಅನಲೈಸ್ ಮಾಡಿದ್ವಿ. ಸೊ I think ನಮ್ಮ ಚಾನಲ್ ಬಿಟ್ಟರೆ ಬೇರೆ ಎಲ್ಲೂ ಈ ವಿಡಿಯೋ ಬಂದಿಲ್ಲ. I think exclusive ವಿಡಿಯೋವನ್ನು ನಾವು ಬೆಳಗ್ಗೆಯಿಂದ 4-5 ಸಲ ಹಾಕಿದ್ದೀವಿ. ಇದು ಒಂದು ರೀತಿಯಲ್ಲಿ ಮಗುವಿಗೆ ನ್ಯಾಯನೂ ಸಿಗಬೇಕನ್ನುವ ಹಂಬಲ ಆದರೆ, ಇನ್ನೊಂದು ಕಡೆ ಅನ್ಯಾಯ ಮಾಡ.
ಯಡಿಯೂರಪ್ಪನವರು ಬ್ಯಾಡ್ ಟಚ್ ಮಾಡಿದ್ರ? ಯಡಿಯೂರಪ್ಪನವರು ಬ್ಯಾಡ್ ಟಚ್ ಮಾಡಿದ್ರ? ಈ ವಿಚಾರವಾಗಿ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದರಲ್ಲಿ ಮಾತನಾಡಿರುವಂತಹ ಮಾತುಗಳು ಎಲ್ಲ ಒಂದು ಕಡೆ ಪುಷ್ಟಿ ಕೊಡ್ತಾ ಇದೆ. ಪ್ರಕರಣ ನಡೆದು ರಾತ್ರಿ 8ಕ್ಕೆ ಪ್ರಕರಣ ನಡೆಯುತ್ತೆ, FIR ಆಗುತ್ತೆ. ಬೆಳಗ್ಗೆ 8ರವರೆಗೆ ಈ ಮಾಧ್ಯಮಗಳು ಈ ವಿಚಾರವನ್ನು ಎಲ್ಲೂ ಸಹ ಬಿಟ್ಕೊಟ್ಟಿರಲಿಲ್ಲ, ಹೈಡ್ ಮಾಡಾಕಿದ್ರು, ಬಚ್ಚಿಟ್ಟಿದ್ರು. ಯಾವಾಗ ನ್ಯಾಷನಲ್ ಚಾನೆಲ್ ಅಲ್ಲಿ ಬಂತೋ, ಲೋಕಲ್ ಚಾನೆಲ್ ಅಲ್ಲಿ ಬಂತೋ, ಇವರು ಅನಿವಾರ್ಯವಾಗಿ ಅದನ್ನು ಹೊರಗಡೆ ತಂದ್ರು. ಪವರ್ ಟಿವಿಯವರು ನಮಗೇನೋ ಒಂದು ಸುದ್ದಿ ಸಿಕ್ತು, ಎಕ್ಸ್ಕ್ಲೂಸಿವ್, ನಮ್ಮಲ್ಲೇ ಮೊದಲು ಅಂತೇಳಿ ಇದೇ ರಾಕೇಶ್ ಶೆಟ್ಟರು ಕುತ್ಕೊಂಡು ಒಂದು ಸುದ್ದಿ ಮಾಡ್ತಾರೆ. ಅದರಲ್ಲಿ ಆ ವಿಡಿಯೋವನ್ನ ಪ್ಲೇ ಮಾಡ್ತಾರೆ. ಆ ವಿಡಿಯೋ ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಅಂತ ಪ್ಲೇ ಮಾಡ್ತಾರೆ. ಆ ಹೆಣ್ಣು ಮಗಳು ವಿಡಿಯೋ ಮಾಡ್ತಾ ಇರುವಂತ ವಿಡಿಯೋವನ್ನ ಆ ತಾಯಿ, ಎದುರುಗಡೆ ಕೂತಿರುವಂತಹ ತಾಯಿ ಎದ್ದು ಹೋಗ್ತಾಳೆ, ಮಾತಾಡ್ತಾ ಮಾತಾಡ್ತಾ ಎದ್ದು ಹೋಗ್ತಾರೆ. ಎದ್ದು ಹೋಗಿ ಯಾಕೆ ಅಲ್ಲಿ ಕೈ ಹಾಕಿದ್ರಿ, ಯಾಕೆ ಮುಟ್ಟಿದ್ರಿ, ಯಾಕೆ ರೂಮಿಗೆ ಕರ್ಕೊಂಡೋದ್ರಿ ಅಂತೇಳಿ ಆ ಯಡಿಯೂರಪ್ಪನವ್ರನ್ನ ಆ ಹೆಣ್ಣು ಮಗಳು ಕೇಳ್ತಾಳೆ. ಕೇಳಿದಾಗ ಹೆಣ್ಣು ಮಗಳ ಕೈಯನ್ನ ಹಿಡ್ಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂತಾರೆ, ಟಚ್ ಮಾಡಿ ಪಕ್ಕದಲ್ಲಿ ಕೂರಿಸ್ಕೊಳ್ತಾರೆ ಯಡಿಯೂರಪ್ಪನವರು. ಅದಾದ ಮೇಲೆ ಯಾಕೆ ಟಚ್ ಮಾಡಿದ್ರಿ, ಯಾಕೆ ಅಲ್ಲಿ ಕೈ ಹಾಕಿದ್ರಿ ಅಂತ ಕೇಳಿದಾಗ ನನ್ನ ಮೊಮ್ಮಗಳ ಟೈಪು, ನಾವು ಮಾಡಿಲ್ಲ, ನಾವು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಸಮಜಾಯಿಷಿ ಕೊಡ್ತಾರೆ. ಆ ಹೆಣ್ಣು ಮಗಳು ವಿಡಿಯೋ ಶೂಟ್ ಮಾಡ್ತಾರೆ. ಅದಾದ ನಂತರ ನಿಮಗೆ ಬೇಕಾದ ಅನುಕೂಲಗಳನ್ನ ಮಾಡ್ಕೊಡ್ತೀವಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಯಡಿಯೂರಪ್ಪನವರು ಹೇಳಿರುವಂತಹ ಮಾತುಗಳು ಆ ವಿಡಿಯೋದಲ್ಲಿದೆ. ಆ ವಿಡಿಯೋ ಅಸಲಿನ ನಕಲಿನ? ಆ ಹೆಣ್ಣುಮಗಳು ಯೂಟ್ಯೂಬ್ ಚಾನಲಲ್ಲಿ, ಒಂದು ಯೂಟ್ಯೂಬ್ ಚಾನಲಲ್ಲಿ ತನಗಾದ ನೋವುಗಳನ್ನ, ಅನ್ಯಾಯಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಈ ಯಾವುದೂ ಸಹ ಈ ಮಾಧ್ಯಮಗಳಿಗೆ, ನಮ್ಮ ಕನ್ನಡದ ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ, ಸ್ಯಾಟಲೈಟ್ ಚಾನೆಲ್ಗಳಿಗೆ ಗೊತ್ತಾಗ್ಲೇ ಇಲ್ವಾ? 8-12 ಗಂಟೆಗಳ ಕಾಲ ಬಚ್ಚಿಟ್ಟಿದ್ದಂತಹ ಸ್ಯಾಟಲೈಟ್ ಚಾನೆಲ್ಗೆ ಇದು ಸುದ್ದಿ ಅನಿಸ್ತಾ ಇಲ್ವಾ? ಯಡಿಯೂರಪ್ಪನವರ ಮೇಲೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರಾ? ಯಡಿಯೂರಪ್ಪನವರ ಬ್ಯಾಡ್ ಟಚ್ ಮಾಡಿದಾರಾ? ಪೋಕ್ಸೋ ಕಾಯ್ದೆ ಅಡಿನಲ್ಲಿ ದೂರು ದಾಖಲಾಗಿದೆ, ಇದು ಸುದ್ದಿ ಆಗ್ಲೇ ಇಲ್ವಾ? ಇಲ್ಲಿ ನ್ಯಾಯ ಒಂದೇ ಅಲ್ವಾ? ಆ ಹೆಣ್ಣು ಮಗಳು ಹೇಳ್ತಾ ಇದ್ದಾರೆ, 53 ದೂರುಗಳನ್ನ ದಾಖಲೆ ಮಾಡಿದ್ದೇವೆ, 53ರಲ್ಲಿ ನನಗೆ ನ್ಯಾಯ ಸಿಕ್ಕಿಲ್ಲ, ನಾನು ನ್ಯಾಯಕ್ಕೋಸ್ಕರವಾಗಿ ಹಲ್ದಾಡ್ತಾ ಇದ್ದೀನಿ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅವಳು ಬಿಡಿ ಬಿಡಿಯಾಗಿ ಹೇಳಿದ್ದಾರೆ ಅವರು. ಇದಕ್ಕೆ ಸಹಾಯ ಕೇಳಿ ಯಡಿಯೂರಪ್ಪನವರ ಮನೆಗೆ ಮತ್ತು ಸಾರಿ ಸಾರಿ ಹೋಗಿದ್ದಾರೆ. ಈ ಬಾರಿ ಹೋದಾಗ ಆ ಯಡಿಯೂರಪ್ಪನವರು ಬ್ಯಾಡ್ ಟಚ್ ಮಾಡಿದ್ರ ಅನ್ನೋ ವಿಡಿಯೋ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಪವರ್ ಟಿವಿ ಅವರು ಮಾಡಿ 2 ಎಪಿಸೋಡ್ ಮಾಡಿ ಸ್ಟಾಪ್ ಆದರು. ಅವರು ಕರಾವಳಿಯ ಭಾಗದ ಸೌಜನ್ಯ ಪ್ರಕರಣದಲ್ಲೂ ಸಹ ಕ್ಷಮಿಸು ಸೌಜನ್ಯ ಅಂತ ಮಾಡ್ಬಿಡ್ತೀನಿ ಅಂತೇಳಿ 3, 4, 5 ಎಪಿಸೋಡ್ಗಳನ್ನ ಮಾಡಿ ಸ್ಟಾಪ್ ಮಾಡಿದಂಥವ್ರು. ಅಪ್ರಾಪ್ತ ಬಾಲಕಿಯರ ಮೇಲೆ ಫೋಕ್ಸೋ ಕಾಯ್ದೆ ಅಡಿಯಲ್ಲಿ ದಾಖಲಾಗಿರುವಂತಹ ದೂರುಗಳ ಬಗ್ಗೆ, ಪ್ರಕರಣಗಳ ಬಗ್ಗೆ ಇದೇ ರಾಕೇಶ್ ಶೆಟ್ರು ಏನ್ ಕ್ಷಮಿಸು ಸೌಜನ್ಯ ಅಂತ ಮಾಡಿದ್ರು. ಬೆಳ್ತಂಗಡಿ ತಾಲೂಕಿನಲ್ಲಿ ಒಬ್ಬ ಡ್ರಾಯಿಂಗ್ ಟೀಚರು, ಒಬ್ಬ PT teacher, ಇಬ್ಬರು ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ದೌರ್ಜನ್ಯಗಳ ಬಗ್ಗೆ ಯಾವ ಸುದ್ದಿನೂ ಮಾಡಿಲ್ಲ, ಯಾವ ಸ್ಯಾಟಲೈಟ್ ಚಾನೆಲ್ಗಳು ಮಾಡಿಲ್ಲ. ಇವತ್ತು ರಾಜಧಾನಿ ಸದಾಶಿವನಗರದಲ್ಲಿ ನಡೆದಂತಹ ಪ್ರಕರಣಗಳು, ಈ ಪ್ರಕರಣಗಳನ್ನ ಈ ರಾಜಕೀಯ ಪಕ್ಷಗಳ ಮುಖವಾಡಗಳನ್ನ ಯಾತಕ್ಕೆ ಬಯಲು ಮಾಡ್ತಾ ಇಲ್ಲ? ನಮ್ಮ ಸ್ಯಾಟಲೈಟ್ ಚಾನೆಲ್ಗಳು ಮತ್ತು ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಪತ್ರಕರ್ತರ ಮಾನಸಿಕ ನೋವುಗಳು, ಅವರು ಒಳಗಡೆ ಎಲ್ಲೋ ಒಂದು ಕಡೆ ನೋವನ್ನು ಅನುಭವಿಸ್ತಾ ಇದ್ದಾರ, ಅವರ ನಿಸ್ಸಹಾಯಕತೆ ಕಾಣ್ತಾ ಇದೆ ನಮಗೆ. ಬಿಗ್ ಬುಲೆಟನ್ಗಳಂತೆ, ಆ ಬುಲೆಟನ್ ಅಂತೆ, ಈ ನ್ಯೂಸ್ ಅವರಂತೆ, ಪ್ರೈಮ್ ಟೈಮಲ್ಲಿ ಪ್ರೈಮ್ ನ್ಯೂಸ್ನಲ್ಲಿ ಏನೇನೋ ಮಾತಾಡ್ತಾರಲ್ಲ ಇವರು. ರಾಷ್ಟ್ರವಾದಿ ಪತ್ರಕರ್ತರು, ನಾವು ಜನರ ಪರವಾಗಿರ್ತೀವಿ, ಜನರ ಧ್ವನಿಯಾಗಿರ್ತೀವಿ ಅಂತಾರಲ್ಲ, ನೇರ ದಿಟ್ಟ ನಿರಂತರ ಅಂತಾರೆ, ಉತ್ತಮ ಸಮಾಜಕ್ಕಾಗಿ ಅಂತಾರೆ, ನಿಮ್ಮದೇ ಚಾನೆಲ್ ಅಂತಾರೆ. ಈ ಎಲ್ಲಾ ಟ್ಯಾಗ್ಲೈನ್ ಅಲ್ಲಿ ಕೊಟ್ಟಿರುವಂತಹ ಪತ್ರಕರ್ತರುಗಳು, ಸ್ಯಾಟಲೈಟ್ ಚಾನೆಲ್ಗಳು ಇರುವಂತಹ ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು ಇವತ್ತು ಜನರಿಗೆ ಕೊನೆಯ ಪಕ್ಷ ಆಗುತ್ತಿರುವಂತಹ ಅನ್ಯಾಯಗಳ ಬಗ್ಗೆ ಮಾತಾಡ್ಬೇಕಲ್ಲ. ಯಡಿಯೂರಪ್ಪನವರು ಬ್ಯಾಡ್ ಟಚ್ ಮಾಡಿದಾರ, ಕೈ ಹಿಡ್ಕೊಂಡಿದಾರ ಸತ್ಯ, ರೂಮ್ ಒಳಗಡೆ ಕರ್ಕೊಂಡೋಗಿದಾರ ಇಲ್ವಾ? ಕೊನೆಯ ಪಕ್ಷ ಆ ಸಂತ್ರಸ್ತ ಹೆಣ್ಣು ಮಗಳನ್ನ ಕೂರಿಸಿಕೊಂಡು ಒಂದು ಚಾನೆಲ್, ಯೂಟ್ಯೂಬ್ ಚಾನೆಲ್ಗೆ ಆ ಹೆಣ್ಣು ಮಗಳು ಕೊಟ್ಟಿರುವಂತಹ ಸಂದರ್ಶನವನ್ನಾದ್ರೂ ನೋಡಿ, ಆ ಹೆಣ್ಣು ಮಗಳನ್ನ ಸ್ಯಾಟಲೈಟ್ ಚಾನೆಲ್ ಅವರು ಕೂರಿಸ್ಕೊಂಡು ಆ ಹೆಣ್ಣು ಮಗಳಿಗಾಗಿರುವಂತಹ ಅನ್ಯಾಯಗಳನ್ನ ಕೇಳಬೇಕಾಗಿತ್ತಲ್ಲ, ಯಾಕೆ ಕೇಳಿಲ್ಲ? ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತಲ್ಲ, ಯಾಕೆ ಕೊಡಿಸ್ಲಿಲ್ಲ?
ಈ ಪ್ರಶ್ನೆಗಳನ್ನ ಪ್ರತಿಯೊಬ್ಬ ಪತ್ರಕರ್ತರು, ಪ್ರತಿಯೊಂದು ಪ್ರಜೆ ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಎಲ್ಲೋ ಒಂದು ಕಡೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ, ಹೆಣ್ಣು ಮಕ್ಕಳನ್ನ ದಾರಿ ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಧ್ವನಿ ಇಲ್ಲದವರ ಪಾಲಿಗೆ ಧ್ವನಿ ಆಗ್ಬೇಕಾಗಿದ್ದಂತಹ ಪತ್ರಕರ್ತರು, ಪತ್ರಿಕೋದ್ಯಮ ಇವತ್ತು ರಾಜಕೀಯ ಪಕ್ಷಗಳಿಗೆ ಅವರಿಗೆ ಸಹಕಾರಿಯಾಗಿ, ಅವರ ಮುಖವಾಣಿಗಳಾಗಿ, ಅವರ ತುತ್ತೂರಿಗಳಾಗಿ ಕೆಲಸ ಮಾಡ್ತಾ ಇರುವುದು ನಮ್ಮ ಕಣ್ಣು ಮುಂದೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಕರ್ತರು ಅಂತ ನಿಮಗೆ ಸ್ವತಂತ್ರ ಕೊಟ್ಟಿರೋದಾದ್ರೆ ಯಾಕೆ? ಒಂದು ಲೋಕಲ್ ಚಾನೆಲ್ಗಳಲ್ಲಿ ಇರುವಂತಹ ಬದ್ಧತೆ ನಿಮಗೆ ಸ್ಯಾಟಲೈಟ್ ಚಾನೆಲ್ಗಳಿಗೆ ಇಲ್ದಂಗೆ ಆಯ್ತಲ್ಲ. ನಿವೃತ್ತಿ ಘೋಷಣೆ ಮಾಡಿರುವಂತಹ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಕೊನೆಯ ಪಕ್ಷ ಇರುವಷ್ಟು ದಿವಸವಾದರೂ, ಅವರು ಲೋಕಸಭಾ ಚುನಾವಣೆ ಮುಗಿಯೋವರೆಗೂ ಇರಬಹುದು ಕ್ಷೇತ್ರದಲ್ಲಿ, ಅವಾಗಲಾದ್ರೂ ಕೊನೆಯ ಪಕ್ಷ ನ್ಯಾಯ ಹೇಳ್ಬೇಕಲ್ಲ. ಇಂತಹ ನೊಂದಿರುವಂತಹ ಹೆಣ್ಣು ಮಕ್ಕಳ ಪರವಾಗಿ ದನಿ ಆಗ್ಬೇಕಲ್ವಾ ಒಬ್ಬ ಹಿರಿಯಣ್ಣನಾಗಿ? ಯಾಕೆ ಮಾಡ್ತಾ ಇಲ್ಲ? ಯಾವ ಹೆಣ್ಣು ಮಕ್ಕಳ ಬಗ್ಗೆ ದೌರ್ಜನ್ಯ ನಡೆದರೂ ಸಹ ಬಾಯಿ ತೆರೆದ ಇರುವಂತಹ ಪತ್ರಕರ್ತರು ಕೊನೆಯ ಪಕ್ಷ ರಾಜ್ಯ ರಾಜಧಾನಿ ಸದಾಶಿವನಗರದಲ್ಲಿ ನಡೆದಂತಹ ಘಟನೆಯ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಹಾಗಾದ್ರೆ ನಾಟಕ ಮಾಡ್ಕೊಂಡಿರೋದ? ಹಾಗಾದ್ರೆ ನ್ಯೂಸ್ ಚಾನೆಲ್ಗಳು ಯಾಕಿದಾವೆ? ಪತ್ರಿಕೋದ್ಯಮ ಯಾಕಿದೆ? ಪತ್ರಕರ್ತರು ಯಾಕಿದ್ದಾರೆ? ಇರುವಂಥದ್ದು ಬೆರಳೆಣಿಕೆಯಷ್ಟು ಸ್ಯಾಟಲೈಟ್ ಚಾನೆಲ್ಗಳು ಮಾತ್ರ. ಅವರೂ ಸಹ ನೀವು ಈ ರೀತಿಯಾಗಿ ಆಗ್ಬಿಟ್ರೆ, ಪವರ್ ಟಿವಿ ರಾಕೇಶ್ ಶೆಟ್ರು ಏನೋ ಮಾಡ್ತಾರೆ, ನಮ್ಮಲ್ಲೇ ಮೊದಲು ನಮ್ಮಲ್ಲೇ ಮೊದಲು ಅಂತೇಳಿ ವಿಡಿಯೋ ಹಾಕಿದ್ದಾರೆ, ಏನೋ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ 2 ಎಪಿಸೋಡ್ ಏನೋ ಮಾಡಿ ಆ ವಿಡಿಯೋವನ್ನ ಅಪ್ಲೋಡ್ ಮಾಡಿ ಕೊನೆಗೆ ಯಡಿಯೂರಪ್ಪನವರನ್ನ ಹೊಗಳಿ ಆ ಹೆಣ್ಣು ಮಗಳ 53 ದಾಖಲೆಗಳನ್ನ ತೋರಿಸಿ, ಆ ಹೆಣ್ಣು ಮಗಳು ನನ್ನ ಹತ್ರ ಬಂದಿದ್ರು, ಸ್ವಿಂಗ್ ಆಪರೇಷನ್ ಮಾಡಬೇಕಾಗಿತ್ತು, ಮಾಡಲಿಲ್ಲ, ಆ ಹೆಣ್ಣು ಮಗಳು ಹೇಳ್ತಾ ಇರುವುದು ಗೊಂದಲ ಇದೆ, ಆಗಿದೆ, ಹೀಗಿದೆ ಅಂತ ಹೇಳಿದಂತ ರಾಕೇಶ್ ಶೆಟ್ರು ಕೊನೆಗೆ ಆ 2 ಎಪಿಸೋಡನ್ನ ಮುಗಿಸಿ ಯಡಿಯೂರಪ್ಪನವರನ್ನ ಹೊಗಳ್ತಾ ಕಾರ್ಯಕ್ರಮವನ್ನು ಮುಗಿಸಿದ್ರು. ಇದೇ ಪವರ್ ಟಿವಿಯನ್ನ ಕನ್ನಡದ ಪತ್ರಿಕೋದ್ಯಮದ ಇತಿಹಾಸದಲ್ಲಿ ಒಂದು ಟಿವಿ ಚಾನೆಲ್ ಅನ್ನ ಬಂದ್ ಮಾಡಿಸಿದಂತಹ ಯಾವುದಾದ್ರೂ ಉದಾಹರಣೆ ದಾಖಲೆ ಇದ್ರೆ ಅದು ಪವರ್ ಟಿವಿ ಮಾತ್ರ. ಅದನ್ನ ಬಂದ್ ಮಾಡಿಸಿದ್ದು ಯಡಿಯೂರಪ್ಪನವರ ಮತ್ತು ಅವರ ಮಕ್ಕಳ ಮೇಲೆ ಮಾಡಿದಂತಹ ಆರೋಪಗಳಿಗೆ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ವಾಸ್ತವ ಸತ್ಯ. ನಾವು ಇತಿಹಾಸ ಹೇಳ್ತಾ ಇಲ್ಲ, ಪುರಾಣ ಹೇಳ್ತಾ ಇಲ್ಲ. ನಮ್ಮ ಕಣ್ಣು ಮುಂದೆ ಆಗ್ತಾ ಇರುವಂತಹ ಅನ್ಯಾಯಗಳನ್ನ ಪತ್ರಿಕೋದ್ಯಮದವರು ಏನು 4ನೇ ಅಂಗದ ಸ್ಥಾನಮಾನ ನಿಮ್ಮನ್ನ ನಂಬಿ ಈ ಸಂವಿಧಾನ ಸ್ವತಂತ್ರವಾಗಿ ಪ್ರಶ್ನೆ ಕೇಳುವಂತಹ ಜನರ ಧ್ವನಿಯಾಗಬೇಕಾದಂತಹ ಶಕ್ತಿಯನ್ನು ಕೊಟ್ಟಿರುವಂತಹ ಸಂವಿಧಾನ, ಆ ಸಂವಿಧಾನವನ್ನಕ್ಕೆ ನೀವು ಕೊಟ್ಟಿರುವಂತಹ ಸ್ವತಂತ್ರವನ್ನ ಜನರ ಧ್ವನಿಯಾಗಿ ಬಳಸಿಕೊಳ್ಳದೆ ರಾಜಕಾರಣಿಗಳ ತುತ್ತೂರಿಗಳಾಗ್ತಾ ಇದ್ದೀರಲ್ಲ.
ನಿಮಗೆ ನೀವೇ ಆತ್ಮದ್ರೋಹ ಮಾಡ್ಕೊಳ್ತಾ ಇದ್ದೀರಲ್ಲ. ಗುಡ್ ಟಚ್ಚು ಬ್ಯಾಡ್ ಟಚ್ಚು ಯಾವುದು ಅಂತ ನಿಮಗೆ ಗೊತ್ತಾಗಲ್ವಾ? ಆ ವಿಡಿಯೋ ಅಪ್ಲೋಡ್, ಆ ವಿಡಿಯೋ ಹರಿದಾಡ್ತಾ ಇದೆಯಲ್ಲ, ಆ ವಿಡಿಯೋದ ಸತ್ಯಾಸತ್ಯತೆಗಳ ಬಗ್ಗೆ ಮಾತಾಡ್ಬೇಕಲ್ಲ. ಯಾವ್ದ್ಯಾವ್ದೋ ವಿಚಾರಗಳನ್ನ ಕೂರಿಸ್ಕೊಂಡು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಮಾತಾಡ್ತೀರಿ, ಇದು ಸುದ್ದಿ ಆಗೋದಿಲ್ವಾ? ಇದು ಯಡಿಯೂರಪ್ಪನವರ ಮೇಲೆ ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾರಾ? ಯಾಕೆ ಬ್ಲ್ಯಾಕ್ ಮೈಲ್ ಮಾಡ್ತಾ ಇದ್ದಾರೆ? 53 ಕೇಸುಗಳು ಏನಾಯ್ತು? 53 ಕೇಸುಗಳು ಯಾರ್ಯಾರ ಮೇಲೆ ಆಗಿದೆ? ಈ ಎಲ್ಲವನ್ನೂ ಕೂತ್ಕೊಂಡು ನೀವು ಚಾನೆಲ್ ಅವರು ಮಾಡಬೇಕಾಗಿತ್ತಲ್ಲ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ಬೇಕಾಗಿತ್ತಲ್ಲ. ಆ ಹೆಣ್ಣು ಮಗಳು ತಪ್ಪು ಮಾಡಿದ್ರೆ ಆ ಹೆಣ್ಣು ಮಗಳಿಗೆ ಶಿಕ್ಷೆ ಆಗ್ಬೇಕಲ್ಲ. ಈ ಯಾವುದನ್ನೂ ಮಾಡಿಲ್ಲ. ಆ ಹೆಣ್ಣು ಮಗಳು ಟೈಪಿಂಗ್ ಮಾಡ್ಕೊಂಡು ಬಂದಿದ್ದಾಳೆ, ಕೈಯಲ್ಲಿ ಬರೆದಿಲ್ಲ. ಈ ರೀತಿಯಾದಂಥ ವಿಶ್ಲೇಷಣೆಗಳನ್ನು ಸಹ ನಾವು ಕೆಲವು ಚಾನೆಲಲ್ಲಿ ನಾವು ನೋಡಿದ್ವಿ. ಸ್ನೇಹಿತರೆ, ನಾವು ಪತ್ರಕರ್ತರಾಗಿ ಜನರಿಗೆ ಧ್ವನಿಯಾಗಬೇಕಾಗಿರುವಂಥದ್ದು, ಸತ್ಯವನ್ನು ತೋರಿಸ್ಬೇಕಾಗಿರುವಂಥವ್ರು. ನಾವು ಮಾಡ್ತಾ ಇರೋದು ಏನಂತಂದ್ರೆ ರಾಜಕಾರಣಿಗಳನ್ನ ಓಲೈಸಿ ರಾಜಕಾರಣಿಗಳ ತುತ್ತೂರಿಗಳಾಗ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸಹ ಸತ್ಯ ಮತ್ತು ನ್ಯಾಯದ ಪರವಾಗಿರುತ್ತೆ. ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ತಿಳಿಸುವಂತ ಸಹ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೆ. ಪತ್ರಕರ್ತರೇ, ಪತ್ರಿಕೋದ್ಯಮವನ್ನು ಉಳಿಸಿ, ನಿಮ್ಮ ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಂಡ್ಬೇಡಿ ಅಂತ ಮನವಿ ಮಾಡ್ಕೊಳ್ತಾ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.